ಬಿಜಾಪುರ ಜಿಲ್ಲೆಯ ಮಾಧ್ಯಮದವರಿಗೆ ನಮ್ಮ ಮೀಸಲಾತಿ ಚಳವಳಿ ಸಂಪೂರ್ಣವಾಗಿರ್ತಕ್ಕಂಥ ಇತಿಹಾಸ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಎರಡು ಸಾವಿರದ ಇಪ್ಪತ್ತ ಒಂದನೇ ಇಸ್ವಿ ಜನವರಿ ಹದಿನಾಲ್ಕನೇ ತಾರೀಕು ಕೂಡಲ ಸಂಗಮದಿಂದ ಆರಂಭವಾಗಿರ್ತಕ್ಕಂಥ ನಮ್ಮ ಪಾದಯಾತ್ರೆ ಮೂಲಕವಾಗಿ ಆರಂಭವಾಗಿರ್ತಕ್ಕಂಥ ಮೀಸಲಾತಿ ಚಳವಳಿ ಇವತ್ತು ಐದು ವರ್ಷ ಆದರೂ ನಮ್ಮ ಗಟ್ಟಿತನವನ್ನ, ನಮ್ಮ ನಿಷ್ಠೆಯನ್ನ, ನಮ್ಮ ಬದ್ಧತೆಯನ್ನ ಬಿಟ್ಕೊಳ್ಳಾರ್ದೇನೆ ಯಾವುದೇ ಸರ್ಕಾರ ಬಂದರೂ ಸಹ, ಯಾವುದೇ ಪಕ್ಷ ಅಧಿಕಾರಕ್ಕಿದ್ರೂ ಸಹ ನಿರಂತರವಾಗಿರ್ತಕ್ಕಂಥ ನ್ಯಾಯವನ್ನು ಕೇಳಲಿಕ್ಕೆ ಪ್ರಾಮಾಣಿಕವಾದಂಥ ಹೋರಾಟವನ್ನ ನಾವೆಲ್ಲರೂ ಮಾಡ್ತಾ ಬಂದಿದ್ದೀವಿ. ಈ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೋಸ್ಕರವಾಗಿಯೇ ಸುವರ್ಣ ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥದ್ದು. ಸುವರ್ಣ ಸೌಧ ವಿಧಾನಸೌಧವನ್ನ ಕಟ್ಟಿದ ಮೇಲೆ ಮೊದಲ ಬಾರಿಗೆ ನಾವು ಸಹ Panchamasali ಗಳು ನಮ್ಮ ಅಕ್ಕನ ಕೇಳಲಿಕ್ಕೆ ನಮ್ಮ ಭಾಗದಲ್ಲಿ ಅಧಿವೇಶನ ಐತೆ ಅಂತೇಳಿ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಡಿಸೆಂಬರ್ ಏಳನೇ ತಾರೀಕು ಮೊದಲ ಬಾರಿಗೆ ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ. ಅವತ್ತು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ರು. ನಮ್ಗೆ ಯಾವ ರೀತಿಯಾಗಿ ಸ್ಪಂದನೆ ಮಾಡಬೇಕೋ ಆ ರೀತಿ ಸ್ಪಂದನೆ ಮಾಡಿ ಆ ಸಂದರ್ಭದಲ್ಲಿ ನಮಗೆ ಭರವಸೆಯನ್ನು ಕೊಡುವಂಥ ಕೆಲಸ ಮಾಡಿದ್ರು. ಅದಾದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಮಾಡಿ ನಮ್ಮ ಅಕ್ಕನ ಕೇಳೋ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಫೋನ್ ಮುಖಾಂತರ ಸಂಪರ್ಕ ಮಾಡಿ ಒಂದು ತಿಂಗಳೊಳಗೆ ನಾನು ಬಗೆಹರಿಸುವಂತ ಭರವಸೆ ಕೊಟ್ಟರು. ಅದಾದ ನಂತರ ಮತ್ತೆ ನಾವು ಬೆಂಗಳೂರು ವಿಧಾನಸೌಧ ಮುಂಭಾಗದಲ್ಲಿ ಸುಮಾರು ಹತ್ತು ಲಕ್ಷ ಶಕ್ತಿ ಪ್ರದರ್ಶನ ಮಾಡಿ ಅಕ್ಕನ ಕೇಳೋ ಪ್ರಯತ್ನ ಮಾಡಿದ್ವಿ. ಅವಾಗಲೂ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನ್ಯಾಯ ಸಿಗದೇ ಇದ್ರೂ ಸಹ ನಮ್ಮ ಹೋರಾಟಕ್ಕೆ ಒಂದು ಗೌರವ ಕೊಡುವ ಕೆಲಸವನ್ನು ಆವತ್ತಿನ ಸಂದರ್ಭದಲ್ಲಿ ಎಲ್ಲರೂ ಮಾಡಿರ್ತಕ್ಕಂಥದ್ದು. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದ ಎರಡು ಬಾರಿ ಸ್ವತಃ ಅವ್ರ ಮನೆ ಬಾಗಿಲು ಮುಂಭಾಗದಲ್ಲೇ ನಾವು ಅವ್ರ ಮನೆಗೆ ಮುತ್ತಿ ಹಾಕುವಂಥ ಹೋರಾಟ ಮಾಡೋದು. ಅದು ಎಲ್ಲಿ ಸಹ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಅವರು ಮಾಡಿಲ್ಲ. ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಬೆಳಗಾವಿ ಸುವರ್ಣಸೌಧ ಮುಂಭಾಗದಲ್ಲಿ ಮತ್ತೊಮ್ಮೆ ಇಪ್ಪತ್ತು ಲಕ್ಷ ಜನ ಶಕ್ತಿ ಪ್ರದರ್ಶನ ಮಾಡಿದ್ರು ಸಹ ಅಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲಿಲ್ಲ. ಅದೇ ರೀತಿ ಇವತ್ತಿನ ಕರ್ನಾಟಕದ ಸರ್ಕಾರ ರಚನೆ ಆದ ಮೇಲೆ ಇವರಿಗೂ ನಮ್ಮ ಅಕ್ಕನೇ ಕೇಳಬೇಕು ಅಂತ ಹೇಳಿ ಸುಮಾರು ಒಂದು ವರ್ಷಗಳ ಕಾಲ ನಾವು ಬಹಳ ಕೇಳ್ಕೊಂಡ್ವಿ. ನಿಮ್ಮ ಸರ್ಕಾರ ಬರ್ಲಿಕ್ಕೂ ಲಿಂಗಾಯತರು ಈ ಸಲ ಆಶೀರ್ವಾದ ಮಾಡಿದ್ದಾರೆ, ಹಾಗಾಗಿ ನಮ್ಮ ಸಮುದಾಯಕ್ಕೂ ನ್ಯಾಯ ಕೊಡಬೇಕು ಅಂತೇಳಿ. ಅದು ಎಲ್ಲೇ ಒಂದ್ ಕಡೆ ಸ್ಪಂದನೆ ಮಾಡದೇ ಇದ್ದಾಗ ಅನಿವಾರ್ಯವಾಗಿ ಸುವರ್ಣ ವಿಧಾನಸೌಧಕ್ಕೆ ಹೆಂಗೋ ಅಧಿವೇಶನ ಬರ್ತಾರೆ, ಆ ಸಂದರ್ಭ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ನಮ್ಮ ಅಕ್ಕನೇ ಕೇಳಬೇಕು ಅಂತೇಳಿ ಕಳೆದ ವರ್ಷ ಡಿಸೆಂಬರ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶಗೊಂಡು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ವಿಚಾರ ಇದೆ. ಮುಖ್ಯಮಂತ್ರಿಗಳು ಅವರ ಸರ್ಕಾರದ ಪರವಾಗಿ ನಾಲ್ಕು ಜನ ಸಚಿವರನ್ನ ನಮ್ಮ ಹತ್ರ ಕಳಿಸಿದ್ರು. ಅವ್ರು ಬಂದು ಮನವಿ ಮಾಡ್ಕೊಂಡ್ಮೇಲೆ ಮುತ್ತಿಗೆ ಹಾಕೋದು ಕೈ ಬಿಟ್ವಿ. ಸ್ವತಃ ಮುಖ್ಯಮಂತ್ರಿಗಳು ನಮ್ಮ ಸಮಾವೇಶಕ್ಕೆ ಬಂದು ನಮ್ಮ ಅಹವಾಲನ್ನು ಕೇಳಬೇಕು ಅಂತ ಮನವಿ ಮಾಡಿಕೊಂಡ್ರು. ಮುಖ್ಯಮಂತ್ರಿ ಬರ್ಲಿಕ್ಕೆ ಆಗಲ್ಲ ಅಂದ್ರು. ಹಾಗಾದ್ರೆ ನಾವೇ ಸ್ವತಃ ಸಿ ಎಂ ಇದ್ದಲ್ಲಿಗೆ ಹೋಗಿ ನಮ್ಮ ಹಕ್ಕೊತ್ತಾಯ ಪತ್ರವನ್ನು ಕೊಡ್ತೀವಿ ಅಂತ ಹೇಳಿ ನಾವು ಬಂದಂತ ಸಚಿವರಿಗೆ ಹೇಳಿ ಕಳಿಸಿದ್ವಿ. ಹಾಗಾಗಿ ನಾವೇನ್ ಮಾಡಿದ್ವಿ, ಶಾಂತವಾಗಿಯೇ ಸುವರ್ಣ ವಿಧಾನಸೌಧಕ್ಕೆ ಹೋಗಿ ಹಕ್ಕೊತ್ತಾಯ ಪತ್ರ ಕೊಡಬೇಕು ಅಂತ ನಡ್ಕಂತ ಹೊಂಟಿದ್ವಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏಕಾಏಕಿ ನಮ್ಮ ಅಮಾಯಕ ಪೊಲೀಸರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಮಗೆ ಮುನ್ಸೂಚನೆ ಕೊಡಲಾರ್ದನೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನುಗಳನ್ನು ಪಾಲಿಸಲಾರ್ದನೆ ಏಕಾಏಕಿ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಸಮುದಾಯದ ರೈತರ ಮೇಲೆ, ವಕೀಲರ ಮೇಲೆ, ಮಹಿಳೆಯರ ಮೇಲೆ, ನಮ್ಮ ಸಮಾಜದ ನಾಯಕರ ಮೇಲೆ ದನಕ್ಕೆ ಬಡ್ದಂಗೆ ಬಡಿದು ಲಾಠಿ ಚಾರ್ಜನ್ನು ಮಾಡಿದರು. ಇದು ಬಹುತೇಕ ಲಿಂಗಾಯತರ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಮ್ಮ ಸಮುದಾಯ ದೌರ್ಜನ್ಯಕ್ಕೊಳಪಟ್ಟಿರ್ತಕ್ಕಂಥದ್ದು. ಸುಮಾರು ಸ್ವತಂತ್ರ ಬಂದು ಈ ರಾಜ್ಯಕ್ಕೆ ಇಪ್ಪತ್ನಾಲ್ಕು ಜನ ಮುಖ್ಯಮಂತ್ರಿ ಆಗೋಗಿದ್ದಾರೆ. ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರಗಳು ಬಹುತೇಕ ಲಿಂಗಾಯತರ ಮೇಲೆ ಕೈ ಮಾಡೋ ಪ್ರಯತ್ನ ಮಾಡಿಲ್ಲ. ನಮಗೆ ಮೀಸಲಾತಿ ಕೊಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲಪ್ಪ ಅಂತಂದರೆ ನಮ್ಮ ನೇರವಾಗಿ ಹೇಳೋದಾಗಿತ್ತು, ಇಲ್ಲ ನೀವು ಹೋರಾಟ ಮಾಡಬೇಡ್ರಿ, ನಾವು ಕೊಡೋದಿಲ್ಲ ಅಂತ. ನಾವೇನು ಬೇಜಾರಾಕಿದ್ದಿಲ್ಲ, ಅಥವಾ ಉದಾಸೀನ ಮಾಡಿದ್ರೆ ನಾವೇನು ತಪ್ಪು ತಿಳ್ಕೊಂಡಿಲ್ಲ. ಆದರೆ ಯಾವುದೇ ಮುನ್ಸೂಚನೆ ಇಲ್ಲಾರ್ದೇ ಏಕಾಏಕಿ ಪೊಲೀಸರ ಮೂಲಕವಾಗಿ ದೌರ್ಜನ್ಯ ಮಾಡಿಸಿದ್ದು ನಮ್ಮ ಸ್ವಾಭಿಮಾನಕ್ಕೆ ಒಂದು ಧಕ್ಕೆ ಬಂದಂಗಾಗಿದೆ. ನಮಗೆ ಅತೀವಾಗಿರ್ತಕ್ಕ ನೋವು ಬಂದಿದೆ. ಪ್ರಜಾಪ್ರಭುತ್ವದಲ್ಲಿ ಕೇಳುವಂಥ ಹಕ್ಕು ಎಲ್ಲರಿಗಿದೆ, ಕೊಡೋದು ಬಿಡು ಸರ್ಕಾರ ಬಿಟ್ಟಿತ್ತು. ಆದರೆ ಕೊಡ್ಲಿಕ್ಕಾಗಲ್ಲ ಅಂತೇಳಿ ಅತ್ತಿಕೋ ಮೂಲಕವಾಗಿ ಈ ರೀತಿಯಾಗಿರ್ತಕ್ಕಂಥ ಲಾಠಿ ಚಾರ್ಜ್ ಪ್ರಯೋಗ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಖಂಡನೀಯವಾಗಿರ್ತಕ್ಕಂಥದ್ದು. ಈ ಒಂದು ಕಾರಣಕ್ಕೋಸ್ಕರವಾಗಿ ನಾವು ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳು ಒತ್ತಾಯ ಹಾಕಿದ್ವಿ, ನೀವು ಯಾವ ಪೊಲೀಸರು ಬಿನ್ ಡ್ರೆಸ್ ಮೇಲೆ ಕಾನೂನು ಬಾಹಿರವಾಗಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಆದೇಶ ಮಾಡಿರಲ್ಲ ಅಂತ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡ್ರಿ ಅಂತ. ಅವ್ರು ಸಸ್ಪೆಂಡ್ ಮಾಡಿಲ್ಲ, ಬಟ್ ಅವ್ರಿಗೆ ಅವಾರ್ಡ್ ಕೊಟ್ಟರು. ಕೊನೆಗೆ ಮುಖ್ಯಮಂತ್ರಿಗಳಿಗೂ ನಾವು ಒತ್ತಾಯ ಮಾಡಿ ಅಧಿವೇಶನದ ನಮ್ಮೆಲ್ಲ ಶಾಸಕರು ಸಮಾಜ ಕ್ಷಮೆ ಕೇಳಬೇಕು ಅಂತ ಕ್ಷಮೆನೇ ಕೇಳಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಹೈಕೋರ್ಟ್ ಮೊರೆ ಹೋದ್ವಿ. ಹೈಕೋರ್ಟ್ ಮುಖಾಂತರ ನ್ಯಾಯ ಪಡಿಬೇಕು ಅಂತ ಹೈಕೋರ್ಟ್ನವರು ಆ ಲಾಠಿ ಕಾನೂನು ಬಾಹಿರವಾಗಿ ಮಾಡ್ತಕ್ಕ ಲಾಠಿ ಚಾರ್ಜ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ತನಿಖೆ ಮಾಡಬೇಕು ಅಂತ ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಆದೇಶ ಕೊಟ್ಟರು. ಈಗ ನ್ಯಾಯಾಂಗ ತನಿಖೆ ಶುರುವಾಗಿ ಈಗಾಗಲೇ ವರದಿ ಸರ್ಕಾರ ಕೈ ಸೇರಿದೆ. ಈ ಹಿನ್ನೆಲೆಯೊಳಗೆ ಡಿಸೆಂಬರ್ ಹತ್ತನೇ ತಾರೀಕು ಮತ್ತೆ ಬಂದಿದೆ. ಆ ಸಂದರ್ಭದ ಕಹಿ ಘಟನೆ ನೆನಪಿಸಿಕೊಂಡು ಮುಂದೆ ಮೀಸಲಾತಿ ಪಡೆಯುವಂಥ ಸಂಕಲ್ಪ ಮಾಡಲಿಕ್ಕೋಸ್ಕರವಾಗಿ ಡಿಸೆಂಬರ್ ಹತ್ತನೇ ತಾರೀಕು ನಾವೆಲ್ಲ ಲಿಂಗಾಯತ Panchamasali ಗಳು ಆ ದಿನವನ್ನ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಅವತ್ತ ಘೋಷವಾಕ್ಯದೊಂದಿಗೆ ಅವತ್ತಿನ ದಿವಸ ಬೆಳಗ್ಗೆ ಬೆಳಗಾವಿಯ ಗಾಂಧಿ ಭವನದಿಂದ ಒಂದು ಮೌನ ಪಥಸಂಚಲನವನ್ನು ಕೈಯಲ್ಲಿ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಲಗೈಗೆ Panchamasali ಧರ್ಮದಂಡವನ್ನು ಇಟ್ಟುಕೊಂಡು ಒಂದು ಮೌನ ಪಥಸಂಚಲನವನ್ನ, ಅಂದ್ರೆ ನಮ್ಗೆ ಆಗಿರ್ತಕ್ಕಂಥ ನೋವನ್ನ ಹೇಳಿಕ್ಕಾಗದೇ ಇರ್ತಕ್ಕಷ್ಟು ನೋವು ನಮ್ಗೆ ತುಂಬಿಕೊಂಡಿದೆ. ಅದನ್ನು ವ್ಯಕ್ತಪಡಿಸೋದ್ಕಿಂತ ಮೌನವಾಗಿಯೇ ನಮ್ಮ ಮುಂದಿನ ಗುರಿಯನ್ನ, ನಮ್ಮ ಮುಂದಿನ ಹಕ್ಕನ್ನ ಪಡ್ಕೊಳ್ಳೋ ಉದ್ದೇಶಕ್ಕೋಸ್ಕರವಾಗಿ, ಸರ್ಕಾರದ ಮನಸ್ಸು ಈ ಮೂಲಕವಾಗಿ ಪರಿವರ್ತನೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಡಿಸೆಂಬರ್ ಹತ್ತನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿ ಗಾಂಧಿ ಭವನದಿಂದ ಸಾವಿರಾರು ಸಂಖ್ಯೆಯಲ್ಲಿ Panchamasali ಗಳು ನಾವೆಲ್ಲರೂ ಈ ಜಿಲ್ಲಾಧಿಕಾರಿಗಳು ನಾವು ವಿಧಾನಸೌಧದವರೆಗೂ ಹೋಗ್ಬೇಕು ಅಂತೇಳಿ ನಾವು ಅನ್ಕೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳು ಯಾವ ಸ್ಥಳದಲ್ಲಿ ನಮಗೆ ಸತ್ಯಾಗ್ರಹ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಅಲ್ಲಿವರೆಗೆ ಹೋಗಿ ನಾವು ಸಂಜೆಯವರೆಗೆ ಮೌನ ಸತ್ಯಾಗ್ರಹ ಮಾಡಿ ನಮ್ಮ ನೋವನ್ನು ಈ ಮೂಲಕವಾಗಿ ವ್ಯಕ್ತಪಡಿಸಿದ್ದೀವಿ. ಕಪ್ಪು ಬಟ್ಟೆ ಮೂಲಕವಾಗಿ ಸರ್ಕಾರ ಮಾಡ್ತಕ್ಕ ದೌರ್ಜನ್ಯವನ್ನು ಖಂಡಿಸ್ತೇವೆ. ಆ ಮೂಲಕವಾಗಿ ಮತ್ತೆ ನಮ್ಮ ಸಮಾಜ ಯಾವುದೇ ಕಾರಣಕ್ಕೂ ನಿಮ್ಮ ಯಾವುದೇ ಹತ್ತಿಕ್ಕುವಂಥ ಕುತಂತ್ರ ಷಡ್ಯಂತ್ರಗಳು ಏನೇ ಇದ್ರೂ ನಾವು ಹೋರಾಟವನ್ನು ನಿರಂತರ ಮಾಡ್ತೀವಿ. ನೀವು ದ್ವೇಷದಿಂದ ನಮ್ಮನ್ನು ಹತ್ತಿಕ್ಕೋ ಪ್ರಯತ್ನ ಮಾಡ್ಬೋದು, ಆದರೆ ನಾವು ಪ್ರೀತಿಯಿಂದ, ಶಾಂತಿಯಿಂದ, ಅಹಿಂಸಾತ್ಮಕವಾಗಿ ನ್ಯಾಯಯುತ ಹಕ್ಕನ್ನು ಪಡೆದೇ ತೀರ್ತೀವಿ ಅನ್ನುವಂಥ ಸಂದೇಶವನ್ನು ಮತ್ತೊಮ್ಮೆ ತಿಳಿಲಿಕ್ಕೋಸ್ಕರವಾಗಿ ಯಾವುದೇ ಜಾತಿಗಳು, ಯಾವುದೇ ಜನಾಂಗದವರು ಮೀಸಲಾತಿಗೋಸ್ಕರವಾಗಿರುವ ಅಥವಾ ಸಾಮಾಜಿಕ ನ್ಯಾಯಕ್ಕಾಗಿ ಎಲ್ಲೇ ಹೋರಾಟ ಮಾಡಿದ್ರು ಸಹ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಿರಲಿ, ಈ ಸರ್ಕಾರ ಅಲ್ಲ, ಯಾವುದೇ ಸರ್ಕಾರಗಳು ಯಾವುದೇ ಜನಾಂಗದ ಹೋರಾಟವನ್ನು ಕಾನೂನು ಬಾಹಿರವಾಗಿ ಮುನ್ಸೂಚಿಲ್ದನೆ ಲಾಠಿ ಚಾರ್ಜ್ ಮಾಡಿ ದಬ್ಬಾಳಿಕೆ ಮಾಡೋ ಪ್ರಯತ್ನ ಯಾರು ಮಾಡಬಾರ್ದು ಅನ್ನುವಂಥ ಸಂದೇಶಕ್ಕೋಸ್ಕರವಾಗಿಯೇ ಡಿಸೆಂಬರ್ ಹತ್ತನೇ ತಾರೀಕು ನಾವೆಲ್ಲ ಮೌನ ಪಥ ಸಂಚಲನವನ್ನ ಮಾಡಲಾಗ್ತಾ ಇದೆ. ಆ ಮೌನ ಪಥ ಸಂಚಲನ, ಆ ರ್ಯಾಲಿಗೆ ನಾಡಿನಾದ್ಯಂತ ಎಲ್ಲ Panchamasali ಗಳು ಈ ಮಾಧ್ಯಮಗೋಷ್ಠಿಯಲ್ಲಿ ಕೊಡುವಂಥ ನನ್ನ ಕರೆಯೇ ಅದು ಆಮಂತ್ರಣ ತಿಳ್ಕೊಂಡು ನೀವೆಲ್ಲರೂ ಸ್ವಇಚ್ಛೆಯಿಂದ ನಿಮ್ಮೆಲ್ಲ ಸಮಾಜ ಬಾಂಧವರ ಒಟ್ಟಿಗೆ ಕೂಡಿಕೊಂಡು ಸಹಸ್ರಾರು ಸಂಖ್ಯೆಯಲ್ಲಿ ಬೆಳಗಾವಿ ಗಾಂಧಿ ಭವನಕ್ಕೆ ಬಾಯಿಗೆ ಕಪ್ಪು ಬಟ್ಟೆ ಕಟ್ಕೊಂಡು, ಕೈಗೆ ಕಪ್ಪು ಬಟ್ಟೆ ಕಟ್ಕೊಂಡು ತಾವೆಲ್ಲರೂ ಸಹ ಆಗಮಿಸಬೇಕು ಅಂತೇಳಿ ಸಮಾಜದ ಪರವಾಗಿ, ಬಿಜಾಪುರ ಜಿಲ್ಲೆಯ ಘಟಕದ ಪರವಾಗಿ ನಾಡಿನ ಜನರಿಗೆ ನಾನು ಕರೆ ಕೊಡ್ತೀವಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಗುರುಗಳೇ, ತಾವು ಕೂಡ ಸ್ಪಷ್ಟತೆಯನ್ನು ನೀಡಲೇ ಇಲ್ಲ ಇಲ್ಲಿವರೆಗೂ.
ಬಿಜೆಪಿ ಬಿಜೆಪಿ ಸರ್ಕಾರದಲ್ಲಿ ಹೋರಾಟ ಮಾಡುವಂಥ ನಾಯಕರಲ್ಲಿ ಗಟ್ಟಿತನ ಇತ್ತು, ನೇರವಾಗಿ ಕೇಳ್ತಾ ಇದ್ರು. ಅದು ಒಂದು ರೀತಿ ಏನೈತಪ್ಪ ಅಂದ್ರೆ ಮನೆಯೊಳಗಿರ್ತಕ್ಕಂಥ ಜಗಳ ಥರ ಇತ್ತು. ನಮಗೆ ಅವರು ಗೌರವವನ್ನು ಕೊಡ್ತಾ ಇದ್ರು, ಸ್ಪಂದನೆ ಮಾಡ್ತಾ ಇದ್ರು. ಅದು ಎಲ್ಲೇ ಒಂದು ಕಡೆ ಈ ಸರ್ಕಾರ ಬಂದಾಗಿಂದ ನಮ್ಮ ಸಮುದಾಯದ ಶಾಸಕರು ಎಷ್ಟು ಮಟ್ಟಿಗೆ ಧ್ವನಿ ಎತ್ತಿ ಮಾತಾಡ್ಬೇಕಾಗಿತ್ತು ಅವ್ರು ಮಾತಾಡ್ತಾರೆ. ಕಾರಣ ಅವ್ರ ಪಕ್ಷದ ರೀತಿ ಸಂದೇಶಗಳಿಂದ ಗೊತ್ತಿಲ್ಲ. ಹಾಗಾಗಿ ನಮಗೇನಾಗಿದೆಯಪ್ಪ ಅಂತಂದ್ರೆ ಅವತ್ತಿನ ಗಟ್ಟಿಯಾಗಿ ಮಾತನಾಡುವಂಥ ನಾಯಕರ ಕೊರತೆ ಇವತ್ತಿನ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಶಾಸಕರಲ್ಲಿದೆ. ಎಲ್ಲಿ ಮಾತಾಡಿದ್ರೆ ಎಲ್ಲಿ ಏನು ಆ ಸರ್ಕಾರದ ನಮ್ಮ ಮೇಲೆ ತಪ್ಪು ತಿಳ್ಕೊಂತಾರೆ ಏನೋ ಅಂತ ಒಂದು ರೀತಿಯಾಗಿರ್ತಕ್ಕಂಥ ಅವ್ರಿಗೇನೋ ಒಂದು ರೀತಿ ಮುಜುಗರ ಆಗಬಾರ್ದನ್ನೋ ಕಾರಣಕ್ಕೋಸ್ಕರ ಯಾರು ಸಹ ಮಾತಾಡ್ತಾರೆ ಗಟ್ಟಿಯಾಗಿ. ಬಟ್ ಅವರೆಲ್ಲರೂ ಮಾನಸಿಕವಾಗಿ ಜೊತೆಗೆ ಇದ್ದಾರೆ. ಒಂದು ಇಬ್ಬರು ಮೂರು ಬಿಟ್ಟು ಬಿಟ್ಟರೆ ತಪ್ಪೇನಿಲ್ಲ. ಉಳಿದವ್ರು ಬಹುತೇಕ ಎಲ್ಲ ರೂಲಿಂಗ್ ಗೌರ್ಮೆಂಟ್ ಎಲ್ಲ ಶಾಸಕ ಮಾತಾ ಬಟ್ ನಮ್ಮ ಸಮುದಾಯದ ಹೋರಾಟದ ಮುಂಚೂಣಿ ಇರ್ತಕ್ಕಂಥ ವಿಜಯಪುರ ಶಾಸಕ ಇರ್ತಿ Yatnal ಆಗಿರ್ಬೋದು, ನರಗುಂದ ಶಾಸಕ ಸಿ ಸಿ ಪಾಟೀಲ್ ಆಗಿರ್ಬೋದು, ಹುಬ್ಬಳ್ಳಿ ಶಾಸಕ ಆಗಿರ್ತಕ್ಕಂಥ ಅರವಿಂದ್ ಬೆಲ್ಲದಾಗಿರ್ಬೋದು, ಅನೇಕ ಶಾಸಕರುಗಳು ಇವತ್ತು ಪಕ್ಷಾತೀತವಾಗಿ ಅಧಿವೇಶನ ಪ್ರತಿ ಬಾರಿ ಹೋರಾಟ ಮಾಡ್ತಾರೆ. ಆದರೆ ಗಟ್ಟಿಯಾಗಿ ಹೋರಾಟನ ಮಾಡ್ಕೊಂತನೇವಿ. ಯಾವ ಹೋರಾಟನೂ ಅವ್ರು ಏನೇ ತಂತ್ರ ಕುತಂತ್ರ ಏನೇ ಯಾವುದೇ ಸರ್ಕಾರ ಇಲ್ಲ ಹತ್ತಿಕ್ಕೋ ಪ್ರಯತ್ನ ಮಾಡೋದು ಸಹಜ. ಅದು ಇಷ್ಟರ ಮಟ್ಟಿಗೆ ಹತ್ತಿಕ್ಕೋ ಪ್ರಯತ್ನ ಬಹುತೇಕ ಯಾರು ಮಾಡಿದ್ದಿಲ್ಲ. ಆದರೆ ಹೋರಾಟ ನಮ್ದು ನಿರಂತರ ಐತಿ. ಆ ಹೋರಾಟವನ್ನ ಮೀಸಲಾತಿ ಪಡೆಯೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಪ್ರಮಾಣ ಮಾಡಿವಿ. ಆ ಪ್ರಕಾರ ಮೀಸಲಾತಿ ಪಡೆದೇ ತಿರ್ತೇವೆ. ಇವತ್ತೇನು ಡಿಸೆಂಬರ್ ಹತ್ತನೇ ತಾರೀಕು ಮತ್ತೆ ಬಂದ್ರಿಂದ ಆ ಘಟನೆ ಖಂಡಿಸಿ ಅವತ್ತು ಮೌನ ಪಥ ಸಂಚಲನ ಮಾಡ್ತದೆ.
Panchamasali ಸಮುದಾಯವನ್ನ ಎಲ್ಲೋ ಒಂದ್ ಕಡೆ ಒಡೆದು ಈ ತರ ಅಲ್ಲಿ ಅಧಿವೇಶನದೊಳಗೆ ಏನು ಕಾಂಗ್ರೆಸ್ ನಾಯಕರಿದ್ದಾರೆ, ಶಾಸಕರು.
ಇವ ಈಗ
ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಈ ಸಮಾಜದಲ್ಲಿ ಹುಟ್ಟಿದ್ದೀರಿ, ನೀವು ಕೇವಲ ನಮ್ಮ ಜನಾಂಗದ ಬಗ್ಗೆ ಅಷ್ಟೇ ಮೀಸಲಾತಿಯನ್ನು ಮಾತ್ರ ಕೇಳಿದ್ರೆ ನಾವು ಯಾರಿಗೂ ಹೇಳ್ತಾ ಇಲ್ಲ. ನಮ್ಮ ಸಮುದಾಯದ ಜೊತೆ ಉಳಿದ ಸಮುದಾಯದ ಬಗ್ಗೆನೂ ಮಾತಾಡ್ರಿ. ಕೊನೆ ಪಕ್ಷ ಮೀಸಲಾತಿ ಕೇಳೋದ್ರಿಂದ ನಿಮ್ಮ ಸರ್ಕಾರದವ್ರಿಗೆ ಏನಾದರೂ ನಿಮಗೆ ತೊಂದರೆ ಆಗೋದಾದ್ರೆ, ನಿಮಗೇನು ಮುಜುಗರ ಆಗೋದಾದ್ರೆ, ಡಿಸೆಂಬರ್ ಹತ್ತನೇ ತಾರೀಕು ಘಟನೆಯನ್ನು ಖಂಡಿಸೋ ಪ್ರಯತ್ನವನ್ನ ಎಲ್ಲಾ ಲಿಂಗಾಯತ ಶಾಸಕರು, ಕೇವಲ Panchamasali ಅಷ್ಟೇ ಅಲ್ಲ, ಎಲ್ಲಾ ಲಿಂಗಾಯತ ಶಾಸಕರು ಅವತ್ತು ಕೈಗೆ ಕಪ್ಪು ಬಟ್ಟೆ ಕಟ್ಕೊಂಡು ಖಂಡಿಸೋದು ಪ್ರಯತ್ನವನ್ನು ಮಾಡಿದ್ದೆ ಆದ್ರೆ ಈ ಸಮಾಜ ನಿಮ್ಮ ಮೇಲೆ ಹೆಚ್ಚಿನ ವಿಶ್ವಾಸ ಇಡುತ್ತೆ, ಗೌರವ ಇಡುತ್ತೆ. ಇಲ್ಲದೆ ಹೋದ್ರೆ ನಂಬಿಕೆ ಮತ್ತು ವಿಶ್ವಾಸದಿಂದ ಕಳೆದುಕೊಳ್ಳುವಂಥ ಸಂದರ್ಭ ಬರ್ಬೋದೇನೋ ಅಂತ ಕಿವಿ ಮಾತ್ರ ಹೇಳಿಕೆ ಇಚ್ಛೆ ಪಡ್ತೀನಿ.
ಈಗ ಕನ್ನೇರಿ ಶ್ರೀಗಳು ಆ, ತಾಲಿಬಾನಿ ಬಸವ ಇದು ಅಂತ ಈ-
ಹೋರಾಟದ ಬಗ್ಗೆ ಮಾಧ್ಯಮಗೋಷ್ಠಿ ಕರೆದೇನೆ, ಡಿಸೆಂಬರ್ ಹತ್ತರವರೆಗೆ ಬರೀ ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ತೇನೆ.
ಅಲ್ಲ, ಅದಕ್ಕೆ ತಾವು ಅಟ್ಲೀಸ್ಟ್ ಏನಾದ್ರು
ಮತ್ತೆ ಧಾರ್ಮಿಕ ಇಲ್ಲಿ ನಾನು ಧಾರ್ಮಿಕವಾದಂಥ ಮಾಧ್ಯಮಗೋಷ್ಠಿ ಕರೆದಾಗ ಅದ್ರ ಬಗ್ಗೆ ಹೆಚ್ಚು ಪ್ರತಿಕ್ರಿಯೆ ಕೊಡ್ತೀನಿ. ಈಗ ಕೇವಲ ಸಮಯದ ಬಹಳ ಕೊರತೆ ಇರೋದ್ರಿಂದ ಕೇವಲ ಎರಡೇ ದಿನ ಐತಿ. ಎಲ್ಲ ನಮ್ಮ ಕುಲ ಬಾಂಧವರು, ನಮ್ಮೆಲ್ಲ ಮಾಧ್ಯಮದವರ ಸಹಕಾರ ಪಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಘಟನೆಯನ್ನು ಖಂಡಿಸಿ ನಮ್ಮೊಂದಿಗೆ ಮೌನ ಪಥ ಸಂಚಲನದಲ್ಲಿ ಭಾಗವಹಿಸಲಿಕ್ಕೆ ತಾವೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ.
ವಿನಂತಿ ಏನಂದ್ರೆ, ತಾವು ಅದ್ರ ಬಗ್ಗೆ ಸರ್ಕಾರಿ ಕಾಲೇಜು, ಮೆಡಿಕಲ್ ಕಾಲೇಜ್ ಕೊಡ್ತಾ
ಅಲ್ಲಿ ನನಗೆ ಅದ್ರ ಬಗ್ಗೆ ಅಲ್ಲಿ ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಸರ್ಕಾರಿ ಕಾಲೇಜುಗಳು ಬೇಕನ್ನುವಂಥದ್ದು ಎಲ್ಲ ಜನರ ಅಪೇಕ್ಷೆ ಐತಿ ಬಿಡ್ರಿ, ಎಲ್ಲ ಜನರ ಅಪೇಕ್ಷೆ ಐತಿ ಬೇಕು ಅನ್ನೋಂಥದ್ದು. ಆಗ ನನಗೆ ಹೆಚ್ಚು ಮಾಹಿತಿ ಪಡ್ಕೊಂಡಿಲ್ಲ ಅದ್ರ ಬಗ್ಗೆ. ನಮ್ಮ ಬಾಗಲಕೋಟೆ ಬಗ್ಗೆ ಒಂದಿತ್ತು, ನಾನು ಹೋರಾಟ ಬೆಂಬಲ ಕೊಟ್ಟಿದ್ದೆ ಬಾಗಲಕೋಟೆಯಲ್ಲಿ. ಬಟ್ ವಿಜಯಪುರದ ಬಗ್ಗೆ ನನ್ನ ಮಾಹಿತಿ ಗೊತ್ತಿಲ್ಲ. ನಾನು ಮತ್ತೆ ನಮ್ಮ ಊರಿನ ಸಲಹೆ ಪಡ್ಕೊಂಡು ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಇನ್ನೊಂದು ವಿಷಯ, ಒಂದು ವಿಷಯ ಪ್ಲೀಸ್
ಸರ್ಕಾರ ಖುದ್ದಾಗಿ ಕೇಸ್ ಹಾಕಿದೆ. ನಾವು ಮತ್ತೆ ಕೋರ್ಟ್ ಮುಖಾಂತರ ಅದನ್ನು ಕೇಸನ್ನು ಖುಲಾಸೆಗೊಳಿಸೋ ಪ್ರಯತ್ನ ಮಾಡ್ತೀವಿ. ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ. ಅವು ನಿರಂತರ ಯಾವುದೇ ಹೋರಾಟದ ಮಾಡೋ ಸಹಜ, ಅದು ನಮ್ಮ ಜನ ಯಾರೂ ಎದೆಗುಂದಿಲ್ಲ.
ಎಷ್ಟು ಜನ ಜನಸಂಖ್ಯೆ ಬರ್ಬೋದು ಶ್ರೀ?
ನಾವು ಇದು ಮೌನ ಪಥಸಂಚಲನದಿಂದ ಇಡೀ ರಾಜ್ಯ ಜನರಿಗೆ ಕರೆ ಕೊಟ್ಟಿವಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ ಭಾಗ.
ಸರ್. ಇನ್ನೊಂದು.